ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ zee Kannada news, ನಾನು ರೋಶ್ನಿ. ಸೊ ಇವತ್ತಿನ ಕಿರುತೆರೆ ಕಿಕ್ ಸ್ಪೆಷಲ್ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಹಾರ್ಟ್ಲಿ welcome. So ಇವತ್ತಿನ ಕಿರುತೆರೆ ಕಿಕ್ ಕಾರ್ಯಕ್ರಮದಲ್ಲಿ ಸ್ವಲ್ಪ ಕಿಕ್ ಜಾಸ್ತಿ ಸಿಗುತ್ತೆ ಅಂತ ಹೇಳಿದೆ, ಸ್ವಲ್ಪ ಮಜಾ ಜಾಸ್ತಿ ಬರುತ್ತೆ ಅಂತ. ಯಾಕೆ ಅಂತಂದರೆ ಇವತ್ತು ನನ್ನ ಜೊತೆ ಇರುವಂತಹ ಕಲಾವಿದರು ಆ ಥರ ಇದ್ದಾರೆ, ಜೊತೆಗೆ ಇವತ್ತು ನಾನು ವಿಸಿಟ್ ಕೊಟ್ಟಿರುವಂತಹ ಸೀರಿಯಲ್ ಕೂಡ ಆ ಥರ ಇದೆ. ಹೌದು, ಸಿರಿ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗ್ತಾ ಇರುವಂತಹ ಊರ್ಮಿಳಾ ಸೀರಿಯಲ್ ಸೆಟ್ಟಿಗೆ ಇವತ್ತು ನಾನು ವಿಸಿಟ್ ಕೊಟ್ಟಿದ್ದೀನಿ. ಸೊ ಸಖತ್ತಾಗಿ ಶೂಟಿಂಗ್ ನಡೀತಾ ಇದೆ. ಸೊ ಕಿರುತೆರೆಯಲ್ಲಿ ವಿಶೇಷವಾಗಿ ತನ್ನದೇ ಆದಂತಹ ರೀತಿಯಲ್ಲಿ ಛಾಪು ಮೂಡಿಸಿದಂತಹ ಹಿರಿಯ ನಟಿ ಆಶಾರಾಣಿ ಅವರು ಇವಾಗ ನಮ್ಮ ಜೊತೆ ಇದ್ದಾರೆ. ಸೊ ಈ ಒಂದು ಸೀರಿಯಲಲ್ಲಿ ಸಖತ್ತಾಗಿರುವಂತಹ ಪಾತ್ರ ಅವ್ರದ್ದು. ಸೊ ಫೈನಲಿ ನಮ್ಮ ಜೊತೆ ಇದ್ದಾರೆ, ಬನ್ನಿ ಅವ್ರ ಹತ್ರ ಮಾತಾಡೋಣ, ಏನು ಹೇಳ್ತಾರೆ ಈ ಸೀರಿಯಲ್ ಬಗ್ಗೆ, ಈ ಕ್ಯಾರೆಕ್ಟರ್ ಬಗ್ಗೆ ಅವ್ರ ಹತ್ರನೇ ಕೇಳೋಣ. ಹಾಯ್ ಮ್ಯಾಮ್, ಹೇಗಿದ್ದೀರಾ?
ನಮಸ್ಕಾರ, ಸೂಪರ್ ಆಗಿದ್ದೀನಿ. ನೀವು ಹೇಗಿದ್ದೀರಾ?
ಹಾಂ ಮ್ಯಾಮ್, ಚೆನ್ನಾಗಿದ್ದೀನಿ. ಸೊ ಫಸ್ಟ್ ಆಫ್ ಆಲ್ ನಿಮ್ಮ ಲುಕ್ ಅಂತೂ ಸಖತ್ತಾಗಿದೆ.
Thank you so much, thank you.
ಏನೋ ಗೊತ್ತಿಲ್ಲ, ಈ ಥರ ಲುಕ್ಸ್ ನಿಮಗೆ ಸೂಟ್ ಆಗುತ್ತೆ ಅಂತ ಅನ್ಸುತ್ತಲ್ವಾ?
ಹಾಂ, ಆಬ್ವಿಯಸ್ಲಿ. ಅದು ಏನಂದರೆ ನಾನು ಯಾವುದೇ ಒಂದು ಕ್ಯಾರೆಕ್ಟರ್ ಸಿಕ್ಕರು ಒಂದು ಕ್ಯಾರೆಕ್ಟರ್ ಟು ಇನ್ನೊಂದು ಕ್ಯಾರೆಕ್ಟರ್ಗೆ ತುಂಬ ಡಿಫ್ರೆನ್ಸ್ ಆಗಿ ಇರೋಕ್ಕೆ ನಾನು ಟ್ರೈ ಮಾಡ್ತೀನಿ. ಫಸ್ಟು ಈ ಕ್ಯಾರೆಕ್ಟ್ರು ನನಗೆ ಮಾಡೋಕ್ಕೆ ಹೇಳಿದಾಗ ನಾನು ಅವ್ರನ್ನ ದುಂಬಾಲು ಬಿದ್ದುಬಿಟ್ಟಿದ್ದೆ. ಏನು ನನಗೆ ಹೇಳಿ, ಯಾವ ಥರ ಅದು ಕ್ಯಾರೆಕ್ಟ್ರ್ ಏನು ಎತ್ತ, ಇವ್ರು ಏನೂ ಹೇಳೇ ಇರಲಿಲ್ಲ. ಅವ್ರಿಗೇನು ಕಾನ್ಫಿಡೆನ್ಸ್ ಅಂದರೆ ಇಲ್ಲಿ ಬಂದಾಗಲೇ ಏನೋ ಮಾಡ್ಕೊಳ್ತಾರೆ ಅಂತ. ಬಟ್ ನನಗಿದು ಏನು ಅಂದರೆ ಈಗ ನಾವು ಯಾವುದೋ ಒಂದು ಸೀರಿಯಲಲ್ಲಿ ಒಂದು ಕ್ಯಾರೆಕ್ಟ್ರ್ ಮಾಡಿರ್ತೀವಿ ಅಂದ್ಕೊಳ್ಳಿ, ಅದಕ್ಕೂ ಇದಕ್ಕೂ ನನಗೆ ಡಿಫ್ರೆನ್ಸ್ ಕಾಣಿಸ್ಬೇಕು, ಒಂದು ಹೇರ್ ಸ್ಟೈಲಿಂದ ಹಿಡಿದು ಮೇಕಪ್ಪಿಂದ ಹಿಡಿದು ಒಂದು ಅಕ್ಸೆಸರೀಸಿಂದ ಹಿಡಿದು ಆ ಥರ. ಅದಕ್ಕೋಸ್ಕರ ದುಂಬಾಲು ಬಿದ್ದು ರೈಟ್ರಿಗೆ ನಮ್ಮ ಈಪಿಗೆಲ್ಲ ದುಂಬಾಲು ಬಿದ್ದು ಹೇಳಿ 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 ಅಂತ ಅವ್ರಿಗೆ ಹಿಂಸೆ ತೆಗೆದು ಅವ್ರು ಏನು ಅಂದ್ಕೊಂಡ್ರು ಏನೋ ಗೊತ್ತಿಲ್ಲ, ಒಂದಿನ ಹಿಂಗೆ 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 ಹಿಂಗಿದೆ ಕ್ಯಾರೆಕ್ಟ್ರು ಅಂತ. ಸರಿ, ನಾನು ಯಾವ ಥರ ಅದನ್ನು ಇದು ಮಾಡ್ಕೊಳ್ಳಿ ಮೇಡಮ್, ನೀವು ಫುಲ್ಲು ಸ್ವತಂತ್ರ ಕೊಟ್ಬಿಟ್ಟಿದ್ದೀವಿ, ನೀವು ಹೇಗೆ ಡಿಸೈನ್ ಮಾಡ್ತೀರೋ ಆ ಕ್ಯಾರೆಕ್ಟ್ರ್ ಅದೇ ಅಂತಂದರು. ಸೊ ಫೈನಲಿ ರಾಜೇಶ್ವರಿ ಹೀಗೆ ಡಿಸೈನ್ ಆದ್ಲು.
ಸೊ ಇನ್ನು ರಾಜೇಶ್ವರಿ ಕ್ಯಾರೆಕ್ಟರ್ ನೀವು ಎಷ್ಟು ಎಂಜಾಯ್ ಮಾಡ್ತಿದ್ದೀರಾ, ಆಮೇಲೆ ಹೇಗಿತ್ತು ಇಲ್ಲಿವರೆಗೂ ಈ ಒಂದು ಪಯಣ ಅಂತ?
ಸಕ್ಕತ್ತಾಗಿ ಎಂಜಾಯ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಈ ಕ್ಯಾರೆಕ್ಟ್ರೇ ಬಂದು ಒಂಥರ ಡಿಫ್ರೆಂಟ್ ಆಗಿದೆ. ಅಂದರೆ ನವರಸಗಳನ್ನು ತೋರಿಸ್ಬೋದು ಈ ಕ್ಯಾರೆಕ್ಟ್ರಲ್ಲಿ. ಒಂದು ಅಮ್ಮನ ಪ್ರೀತಿ ತೋರಿಸ್ಬೋದು, ಒಂದು ಕನ್ನಿಂಗ್ ಅಮ್ಮ ಆಗಿ ತೋರಿಸ್ಬೋದು, ಒಳ್ಳೆ ಅತ್ತೆ ಅಂತಲೂ ಅನ್ಕೋಬೋದು, ಕೆಟ್ಟ ಅತ್ತೆನೂ ಆಗಿರ್ಬೋದು. ಗಂಡನ್ನ ಹಿಡಿತದಲ್ಲಿಟ್ಕೊಂಡು ಇಡೀ ಮನೆ ಇಡೀ ಕುಟುಂಬನ ತನ್ನ ಹಿಡಿತದಲ್ಲಿಟ್ಕೊಂಡು ಎಲ್ಲೂ ಏನೂ ಅಬ್ರ ಮಾಡದೆ ನಾಜೂಕಾಗಿ ಹ್ಯಾಂಡ್ಲ್ ಮಾಡುವಂಥ ಕ್ಯಾರೆಕ್ಟ್ರ್ ಇದು. ನನಗೆ ವಾಹಿನಿಗೆ, ಸಿರಿ ಕನ್ನಡ ವಾಹಿನಿಗೆ, ನಮ್ಮ ಪ್ರೊಡಕ್ಷನ್ ಹೌಸ್ಗೆ, ಮತ್ತು ನಮ್ಮ ಡೈರೆಕ್ಟರ್ ಸರ್ ಕುಮಾರ್ ಸರ್ಗೆ, ಮತ್ತು ನನ್ನ ಎಲ್ಲ ಕೋ ಆರ್ಟಿಸ್ಟ್ ಅನ್ನಲ್ಲ, ನನ್ನ ಮಕ್ಕಳು ಅವರು ಎಲ್ಲ ಅಮ್ಮ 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 ಅಂತ ನನ್ನ ಹಿಂದೆಯೇ ಇರ್ತಾರೆ. ನನ್ನ ಮಕ್ಳುಗಳಿಗೆ, ನನ್ನ ಊರ್ಮಿಳಾ ಫ್ಯಾಮಿಲಿಯ ನನ್ನ ಎಲ್ಲ ಮಕ್ಳಿಗೂ ಮತ್ತು ನನ್ನ ಪ್ರೊಡ್ಯೂಸರ್ಗೂ ಎಲ್ಲರಿಗೂ ನಾನು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಇನ್ನು ವಿಶೇಷವಾಗಿ ನಿಮ್ಮ ಪರ್ಸನಲ್ ಲೈಫ್ ಬಗ್ಗೆ ಹೇಳೋದಾದರೆ, ಅಂದರೆ ಆಶಾರಾಣಿ ಅಂತಂದರೆ ಕಿರುತೆರೆ ಲೋಕದಲ್ಲಿ ಒಂದು ಗತ್ತಿರುವಂತಹ ಪಾತ್ರ. ಅವ್ರ ಕ್ಯಾರೆಕ್ಟರ್ ಅಂದರೆ ಅವ್ರು ಬರ್ತಿದ್ದಾರೆ ಸ್ಕ್ರೀನಲ್ಲಿ ಅಂತಂದ್ರೇ ಅವರು ಬಿಡೋ ದಪ್ಪ ದಪ್ಪವಾಗಿ ಬಿಡೋವಂಥ ಕಣ್ಣಿರ್ಬೋದು, ಅಥವಾ ಅವ್ರು ಖಡಕಾಗಿ ಮಾತಾಡೋದು, ಅಥವಾ ಸಡನ್ನಾಗಿ ಕ್ಯಾರೆಕ್ಟರ್ ರಿವೀಲ್ ಆಗೋದು, ಪಾಸಿಟಿವಿಂದ ನೆಗೆಟಿವ್ ಹೋಗೋದು, ಏನು ಹೇಳ್ತೀರಾ? ಅಂದರೆ ಜನ ಹೊರಗಡೆ ಹೋದಾಗ ನಿಮ್ಗೆ ಯಾವ ರೀತಿ ಗುರುತಿಸ್ತಾರೆ ಅಂತ?
ಅಮ್ಮ, ನಾನು ಆ್ಯಕ್ಚುಲಿ ಹೊರಗಡೆ ಈ ಆಶಾರಾಣಿ ಅಲ್ಲ, ನೀವು ಏನು ಸ್ಕ್ರೀನ್ <laughs> ಆಫ್ ಸ್ಕ್ರೀನಲ್ಲಿ ನಾನು ತುಂಬ ಸಾಫ್ಟು. ಹಾಗಂತ ನಾನು ಕೋಪ ಬರಲ್ಲ ಅಂತಲ್ಲ, ಬರುತ್ತೆ ನನಗೂ ಕೋಪ. ಬಟ್ ಏನಂದರೆ ಈ ಥರ ಇದರಲ್ಲೆಲ್ಲ ನಾನು ತುಂಬ ಸಾಫ್ಟಾಗಿರ್ತೀನಿ ಯೂಶ್ವಲಿ ಎಲ್ಲರ ಹತ್ರ. ಬಟ್ ಏನಾಗ್ತಾರೆ, ಎಲ್ಲಾರು ಹೋಗಿದಾಗ ನನ್ನ ಗುರ್ತಿಡ್ದು ಮಾತಾಡ್ಸೋಕ್ಕೆ ಅವ್ರವ್ರವ್ರು ಇವಾಗ ನಾಲ್ಕೈದು ಜನ ಇರ್ತಾರೆ, ಅವ್ರವ್ರವ್ರೇ ಮಾತಾಡ್ತಾ ಇರ್ತಾರೆ ಗುಸ್ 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 ಅಂತ. ನನ್ನ ಮಾತಾಡೋಕ್ಕೆ ಭಯಪಡ್ತಾರೆ. ಕಡೆಗೆ ನಾನೇ ಹೋಗ್ತೀನಿ, ಯಾಕಮ್ಮ ಏನು ಹಾಗೆ ಇದು ಮಾಡ್ತಿದ್ದೀರಾ, ನನ್ನ ಹತ್ರ ಮಾತಾಡಬೇಕಾ, ಬನ್ನಿ ಪ್ಲೀಸ್ ಬನ್ನಿ ಅಂತ ಕರೆ. ಅಯ್ಯೋ ನಿಮ್ಮನ್ನು ನೋಡಿದ್ರೆ ನನಗೆ ಭಯ ಆಗುತ್ತೆ, ನಿಮ್ಮ ಹತ್ರ ಮಾತಾಡೋಕ್ಕೆ ಭಯ ಆಗುತ್ತೆ. ಅಯ್ಯೋ ನಾನೇನು ಹುಲಿನ ಸಿಂಹನ ಕರಡಿನಮ್ಮ, ನಾನು ನಿಮ್ಮ ಥರ ಮನುಷ್ಯ ಅಲ್ವ, ಬನ್ನಿ ಅಂತ ನಾನೇ ಕರೆದು ಮಾತಾಡಿಸಿ ಅವರನ್ನು ಇದು ಮಾಡ್ತೀನಿ. ಅಂದರೆ <clears throat> ನಾನು ಮಾಡೋ ಒಂದು ಆಲ್ಮೋಸ್ಟ್ ಅಲ್ಲೆಲ್ಲ ನೆಗೆಟಿವ್ ಕ್ಯಾರೆಕ್ಟರ್ಸೇ ಮಾಡಿ, ನೆಗೆಟಿವ್ ಶೇಡ್ ಇರುವಂಥದ್ದು. ಅದು ಅವ್ರ ಮೇಲೆ ಎಷ್ಟು ಪರಿಣಾಮ ಬೀರಿದೆ ಅಂದರೆ, ನಾ ಇವಳು ನಿಜವಾಗ್ಲೂ ಹಾಗೆ ಒಂದು ಬಜಾರಿ ಅತ್ತೆ ಏನೋ, ಇವಳು ನಿಜವಾಗ್ಲೂ ಅವಳು ವಿಲನ್ ಏನೋ, ಇವಳು ಇದೇನೋ, ಅವಳ ಹತ್ರ ಮಾತಾಡೋಕ್ಕೆ ಭಯ ಆಗುತ್ತೆ. ಕೆಲವರಂತೂ ಗಂಡು ಮಕ್ಳು, ಏ ನೋಡು ನೋಡು ಅವಳು ಹೋಗ್ತಾ ಇದ್ದಾಳೆ ನೋಡು, ಅವಳು ಯಪ್ಪ ಇವಳು ಹೋಗ್ತಾ ಇದ್ದಾಳೆ, ಇವಳಪ್ಪ ದೇವ್ರೆ ಅವಳು ಸಾವು ಏನು ಇಂಥವಳು ಅಂಥವಳು ಅಂತ ಮಾತಾಡ್ತಿರ್ತಾರೆ ಕಿವಿ ಕೇಳಂಗೆ. ಅಂದರೆ ನಮ್ಮ ಕ್ಯಾರೆಕ್ಟ್ರು ಅಷ್ಟು ರೀಚ್ ಆಗಿದೆ ಅಂತ ಅರ್ಥ.
ರೀಚ್ ಆಗುತ್ತೆ. ಹೌದು ಮ್ಯಾಮ್. ಅಂದ್ರೆ ಈ ಥರ ಇವಾಗ ನೀವು ಹೇಳಿದ್ರಿ, ಹೋಗ್ತಿರ್ಬೇಕಾದ್ರೆ ಗುಸು ಗುಸು ಮಾತಾಡೋದು ಅಥವಾ ಅವರೇ ಏನೋ ಮಾತಾಡ್ಕೊಳ್ಳೋದು, ಇಲ್ಲ ಭಯ ಆಗುತ್ತೆ ಅಂತ ಹೇಳೋದು ಅಂತ. ಇನ್ನು ನೆಗೆಟಿವ್ ಕ್ಯಾರೆಕ್ಟರ್ ಅಂತ ಬಂದ್ರೆ ಫಸ್ಟು ಭಾಳಷ್ಟು ಕಲಾವಿದ್ರು ಈ ಮಾತು ಹೇಳಿದರೆ ಅವ್ರಿಗೆ ಒಂದು ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಅಂದ್ರೆ ಹೋದಾಗ ಕೆಲವೊಬ್ರು ಒಡೆಯಕ್ಕೆ ಹೋಗಿರ್ತಾರೆ, ಇಲ್ಲ ಬೈತಾರೆ, ಅಂದ್ರೆ ಪರ್ಸನಲ್ ಲೈಫ್ ತಗೊಂಡ್ಬಿಟ್ಟಿರ್ತಾರೆ ಅವರು, ನಿಜವಾಗ್ಲೂ ಹಿಂಗೆ ಇದಾರೆ ಅಂತ.
ಹೌದೌದೌದು.
ಇನ್ನು ನಿಮ್ಮಲ್ಲಿ ಆ ಥರ ಆಗಿರೋಂಥ ಎಕ್ಸ್ಪೀರಿಯನ್ಸ್ ಒಬ್ರು ಯಾರೋ ಮಾಡಿರೋಂಥದ್ದು ಏನಿರ್ಬೋದು ಆ ಥರ?
ಇದೆ ಅಮ್ಮ, ತುಂಬ ಇದೆ. ನಾನು ಒಂದು ಸಲ ಓಂ ಶಕ್ತಿ ಮಾಲೆ ಹಾಕ್ಕೊಂಡು ದೇವಸ್ಥಾನಕ್ಕೆ ಹೋಗಿದ್ದೆ.
ಓಕೆ.
ಅಲ್ಲಿ ದೇವ್ರ ಮುಂದೆ ನಿಂತ್ಕೊಂಡು ನಾನು ಅಂದರೆ ನಾನು ಒಂದು ನಮಸ್ಕಾರ ಮಾಡ್ಕೊಂಡು ನಿಂತಿದ್ದೆ. ನನಗೇನೋ ಕಿವಿಗೆ ಬಿತ್ತು, ಒಂದು 10-12 ಜನ ಹೆಂಗಸರು ಏನೋ ಮಾತಾಡ್ತಾ ಇರೋದು. ಅವರು ಒಬ್ರು ಹೇಳ್ತಾರೆ, ಏ ಮಾಲೆ ಹಾಕಿದ್ದೀವಿ ಬೇಡ ಸುಮ್ಮನೆ ಇರು, ದೇವಸ್ಥಾನದಲ್ಲಿ ಇದ್ದೀವಿ ಗಲಾಟೆ ಮಾಡೋದು ಬೇಡ ಅಂತ. ಇನ್ನೊಬ್ರು, ಏ ಎಲ್ಲಾದ್ರೇನೋ ಒಬ್ಳು ಸೊಸೆಗೆ ಹಂಗೆ ಹಿಂಸೆ ಕೊಡ್ತಾಳೆ, ಅವಳೇನು ಹೆಂಗಸ, ಅವಳು ಉದ್ಧಾರ ಆಗ್ತಾಳೆ ಅಂತ. ನನಗೆ ಇದ್ರ ಬಗ್ಗೆ ಗಮನನೇ ಇಲ್ಲ. ಸರ್ ನಾನೆಲ್ಲ ಕೈ ಮುಗ್ದೆ, ಹಾಂ ಕಣ್ಬಿಟ್ಲು ನೋಡು ಇಷ್ಟೆಲ್ಲ ಮಾಡ್ತಾಳೆ, ದೇವ್ರ ಮುಂದೆ ನಿಂತ್ಕೊಂಡ್ಬಿಟ್ಟಿದ್ದಾಳೆ, ದೊಡ್ಡದಾಗೆ ಮಾಡಿರೋ ಪಾಪ ಎಲ್ಲ ಕಳ್ಕೊಬೇಕಲ್ಲ, ಅದಕ್ಕೆ ದೇವ್ರ ಹತ್ರ ಬಂದ್ಬಿಟ್ಟಿದ್ದಾಳೆ, ದುಡ್ಡು ಅಷ್ಟು ಹಾಕ್ಬಿಡ್ತಾರೆ ಇವರು ಪಾಪಿಗಳಲ್ಲಿ. ಬಾಯಿಗೆ ಬಂದಂಗೆ ಅಂದರೆ ತುಂಬ ಕೆಟ್ಟ ಪದ ಎಲ್ಲ ಬಳಸಿ ಬೈತಾಯಿದ್ರು.
ಈ ಥರ.
ಸೊ ನಾನು ಕಣ್ಬಿಟ್ಟು ನೋಡಿ ಒಂದು ಸರಿ ಇದಾದರೆ ಒಬ್ಳಂತೂ ಸೀರೆ ಹಂಗೆ ಸೊಂಟಕ್ಸ್ಕೊಂಡು ಬಾರೇ ಬಾ ಅಂತ ಸೊಂಟದ ಮೇಲೆ ಕೈ ಇಟ್ಕೊಂಡು, ನನಗೆ ಲಿಟ್ರಲಿ ಶಿವರಿಂಗ್, ನನಗೆ ಕೈಕಾಲೆಲ್ಲ ನಡ್ಗತ್ಕೊಂಡ್ಬಿಡ್ತು.
ಮೈ ಗಾಡ್.
ನಾನು ಏನು ತಪ್ಪು ಮಾಡಿದ್ನಪ್ಪ, ಯಾಕೆ ಏನು ಎಲ್ಲಿ ಎಲ್ಲೇ ನನ್ನಿಂದ ಏನಾದರೂ ತೊಂದರೆ ಆಯ್ತಾ ಅಂದ್ಬಿಟ್ಟು, ಯಾಕಮ್ಮ ಯಾಕಮ್ಮ ಅಂದರೆ, ಏನೇ ಸೊಸೆನ ಹಂಗೆ ಗೋಳೈಕೋತೀಯ, ಎಷ್ಟು ಜನ ಮಕ್ಕಳು ನಿನಗೆ, ನಿಜವಾಗ್ಲೂ ನಿನ್ನ ಮನೆಗೆ ಸೊಸೆದಿರು ಬಂದಿದ್ದಾರಾ, ನೀನು ಉದ್ಧಾರ ಆಗ್ತೀಯ, ದೇವಸ್ಥಾನದ ಮುಂದೆ ನಿಂತ್ಕೊಂಡು ಶಾಪ ಹಾಕ್ತಿದ್ದಾರೆ ನನಗೆ. ಆಮೇಲೆ ಅವ್ರಿಗೆಲ್ಲ ಒಂದು ಇದು ಹೇಳಿ, ಇಲ್ಲಮ್ಮ ಅದು ಕ್ಯಾರೆಕ್ಟ್ರು ಅಂತ ಹೇಳಿ. ಅಷ್ಟರಲ್ಲಿ ಇನ್ನೊಂದು ಗುಂಪು ಯಾವುದೋ ಒಂದು ಬಂತು, ಅವರು ಒಂದು ಸ್ವಲ್ಪ ಅವ್ರು ಇದಾಗಿರೋಂಥವ್ರು, ಅವ್ರು ಬಂದು ಮಾತಾಡಿಸಿ, ಇಲ್ಲ ಅದು ಕ್ಯಾರೆಕ್ಟ್ರ್ ಹಂಗಿರುತ್ತೆ, ನೀವು ಹಿಂಗೆಲ್ಲ ತಿಳ್ಕೊಬೇಡಿ ಅಂತೆಲ್ಲ ಹೇಳಿದ್ಮೇಲೆ ನಾನು ಮಾತಾಡಿದ್ದು, ನಾನು ನಡ್ಕೊಂಡು ರೀತಿ ನೋಡಿ ಆಮೇಲೆ ಎಲ್ಲ ಸಮಾಧಾನ ಆಗಿ, ನಿಜವಾಗ್ಲೂ ನಮ್ಮ ಮನೇಲಿ ನೀವು ಬಂದರೆ ಟಿವಿನೇ ಹೊಡೆದಾಕ್ಬಿಡೋಣ ಅನ್ನೋಷ್ಟು ಕೋಪ ಬರುತ್ತೆ ನಮಗೆ, ಅಷ್ಟು ಇರಿಟೇಟ್ ಮಾಡ್ತೀರಾ, ಅಷ್ಟು ಇದಾಗುತ್ತೆ ಅಂತ.
ಆವಾಗ ನಾನು ಅಂದ್ಕೊಂಡಿದ್ದೆ ಅದೇನೆ ಹೇಳಿದ್ನಲ್ಲ, ಅಂದರೆ
ಅಂದ್ರೆ ಅಂಥ ಟೈಮಲ್ಲಿ ನಿಮ್ಗೆ ಹೇಗೆ ಜಾಸ್ತಿ ಖುಷಿ ಆಯ್ತಾ ಅಥವಾ ಬೇಜಾರಾಯ್ತಾ?
ಇಲ್ಲ, ಬೇಜಾರಿಲ್ಲಮ್ಮ, ನಾವು ಮಾಡೋ ಕೆಲ್ಸಕ್ಕೆ ಬೇಜಾರೇನಿಲ್ಲ. ಅಂದರೆ ಅವ್ರ ಪಾಪ ಅಷ್ಟು ಇನ್ವಾಲ್ವ್ ಆಗಿಬಿಟ್ಟಿರ್ತಾರೆ ಆ ಕ್ಯಾರೆಕ್ಟ್ರ್ಗಳಲ್ಲಿ, ನಮ್ಮ ಧಾರಾವಾಹಿನ ನೋಡೋದ್ರಲ್ಲಿ ಅವ್ರು ಅಷ್ಟು ಇನ್ವಾಲ್ವ್ಮೆಂಟ್ ಕೊಟ್ಬಿಟ್ಟಿರ್ತಾರೆ.
ಇನ್ವಾಲ್ವ್ ಆಗಿರುತ್ತೆ. ಎಸ್,
ಹಿಂಗಾಗುತ್ತಲ್ಲ, ಒಂದು ಎಲ್ಲೋ ಒಂದು ಹೆಣ್ಮಗ್ಳಿಗೆ ಅನ್ಯಾಯ ಆಗುತ್ತೆ ಅಂದರೆ ಅಷ್ಟು ಜನ ವಿರೋಧ ಮಾಡ್ತಾರೆ. ಒಬ್ಳು ನನ್ನಿಂದ ತೊಂದರೆ ಆಗ್ತಿದೆ ಇನ್ನೊಂದು ಹೆಣ್ಮಗ್ಳಿಗೆ ಅಂದರೆ ನನ್ನನ್ನು ಅವ್ರು ದ್ವೇಷಿಸ್ತಾರೆ ಅಂದರೆ ಒಂದು ಒಳ್ಳೆತನಕ್ಕೆ ಅವ್ರ ಸಪೋರ್ಟ್ ಇರುತ್ತೆ ಅಂತ ನಾವು ತಿಳ್ಕೊಬೇಕಲ್ವ. ಹಾಗಾಗಿ ಬೇಜಾರೇನಿಲ್ಲ, ಖುಷಿನೇ ಆಯಿತು, ನನ್ನ ಕ್ಯಾರೆಕ್ಟರ್ ಅಷ್ಟು ಮಟ್ಟಿಗೆ ರೀಚ್ ಆಗ್ತಾ ಇದೆಯಲ್ಲ ಅಂತ.
ರೀಚ್ ಆಯ್ತು. ಇನ್ನು ನಾನು ಫೈನಲಿ ಇನ್ನೊಂದು ಕ್ಯೂರಿಯಾಸಿಟಿ ನನಗೆ ನಿಮ್ಮ ಹತ್ರ ಕೇಳುವಂಥ ಕ್ವಶನ್ ಏನು ಅಂತಂದರೆ, ಈಗ ನೀವು ಎಲ್ಲ ಸೀರಿಯಲ್ಸಲ್ಲೂ ನೆಗೆಟಿವ್, ತುಂಬ ಖರಾಬ್ ಸೊಸೆ, ಅತ್ತೆ ಅಂತ ಗುರುತಿಸ್ಕೊಂಡಿದ್ದೀರಾ.
ಹೇಳಿ.
ಇನ್ನು ರಿಯಲ್ ಲೈಫ್ ಕ್ಯಾರೆಕ್ಟರ್ ನೀವು ಕಂಪೇರ್ ಮಾಡಿದ್ರೆ ಎಷ್ಟು ಸಾಫ್ಟ್ ಇದ್ದೀರಾ? ಇನ್ನು ನೀವು ರಿಯಲ್ ಲೈಫಲ್ಲಿ ನಿಮ್ಮ ಫ್ಯಾಮಿಲಿ ಜೊತೆ ಹೇಗಿದ್ದೀರಾ, ಅಥವಾ ನಿಮ್ಮ ಫ್ಯಾಮಿಲಿಯಲ್ಲಿ ಏನು ಹೇಳ್ತಾರೆ ನಿಮ್ಮ ಇಷ್ಟೊಂದು ವರ್ಷ ಜರ್ನಿಯಲ್ಲಿ ಪಾತ್ರಗಳನ್ನೆಲ್ಲ ನೋಡಿದಾಗ?
ಇಲ್ಲ, ಅವ್ರು ಆ್ಯಕ್ಚುಲಿ ನನಗೆ ನನ್ನ ಫ್ಯಾಮಿಲಿ ಸಪೋರ್ಟ್ ತುಂಬಾ ಇದೆ. ಯಾಕೆಂದರೆ ನಾವು ಆರ್ಟಿಸ್ಟಾಗಿ ನಾವು ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಬರ್ತೀವಿ, ಮತ್ತು ರಾತ್ರಿ ಎಷ್ಟೊತ್ತಿಗೋ ಹೋಗ್ತೀವಿ, ಮನೆ ಕಡೆ ನಾವು ಗಮನ ಕೊಡೋಕ್ಕಾಗಲ್ಲ. ಹಾಗಾಗಿ ನಮ್ಮ ಫ್ಯಾಮಿಲಿ ಸಪೋರ್ಟ್ ಇಲ್ಲಾಂದ್ರೆ ನಾವು ಏನೂ ಮಾಡೋಕ್ಕಾಗಲ್ಲ. ಅಲ್ಲೂ ಕಿರಿಕಿರಿ ಆಗುತ್ತೆ, ಇಲ್ಲೂ ಕಿರಿಕಿರಿ ಆಗುತ್ತೆ. ನಮ್ಮ ಮನೆಯಲ್ಲಿ ನನ್ನ ಗಂಡ ಆಗಲಿ, ಮಕ್ಕಳಾಗಲಿ, ನನ್ನ ಫ್ಯಾಮಿಲಿಯವ್ರು ಯಾರಿದ್ದಾರೆ, ನನ್ನ ಕುಟುಂಬದವ್ರೆಲ್ಲರೂ ತುಂಬ ಸಪೋರ್ಟ್ ಮಾಡ್ತಾರೆ. ಇಲ್ಲಿಂದ ಟಯರ್ಡಾಗಿ ಹೋದರೆ ಪಾಪ ನನ್ನ ಅಷ್ಟೇ ಕೇರ್ ತೊಗೊಂಡು ನೋಡ್ಕೋತಾರೆ, ಅಲ್ಲೇ ಸಾಕಾಗಿ ಬಂದಿರ್ತಾಳೆ ಅಂತ. ಎಲ್ಲರೂ ಹೋದರೆ ನನ್ನ ಅಂದರೆ ಹೇಳಿದ್ರಲ್ಲ, ಜನ ಹೀಗೆಲ್ಲ ಬೈತಾಯಿದ್ರೆ ಯಪ್ಪಾ ನೋಡು ನಿನಗೆ ಬಂತು, ಯಾರೋ ಗುಸ್ಗುಸ ಮಾಡಿ ನೀನು ಬಿಡಿಸ್ತಾರೆ ಗ್ರಾಚಾರ ಅಂತ ನನ್ನ ಗಂಡ ಜೋಕ್ ಮಾಡ್ತಾ ಇರ್ತಾರೆ. ಜೋಕ್ ಸಪಾಟ್ ತುಂಬ ಸಪೋರ್ಟ್ ಮಾಡ್ತಾರೆ, ಖುಷಿ ಆಗುತ್ತೆ ನನಗೆ. ನಮ್ಮ ಮನೇಲೆಲ್ಲ ಹೇಳಿದ್ನಲ್ಲ, ಜಗಳ ಮಾಡೋದು ಇದ್ದಿದೆ, ಅದೆಲ್ಲ ಮಾಮೂಲಿ. ಅಂದರೆ ಅಷ್ಟೊಂದು ಒಳ್ಳೆಯವಳೇನಲ್ಲ ನಾನು, ಬಟ್ ಈ ಥರ ಕ್ಯಾರೆಕ್ಟರ್ ಅಲ್ಲ, ತುಂಬ ಸಾಫ್ಟು. ಮನೆಯಲ್ಲಿ ಎಲ್ಲರೂ ನಾವು ಫ್ರೆಂಡ್ಸ್ ಥರ ಇರ್ತೀವಿ. ನನ್ನ ನಾದಿನಿ ಆಗ್ಬೋದು, ಗಂಡ ಆಗ್ಬೋದು, ಮಕ್ಕಳಾಗ್ಬೋದು, ನನ್ನ ಮಕ್ಳು ಫ್ರೆಂಡ್ಸ್ ಒಂದಿಬ್ಬರು ಇದ್ದಾರೆ, ಅವರು ನನ್ನ ಮಕ್ಳ ಥರನೇ, ಎಲ್ಲರೂ ತುಂಬ ಫ್ಯಾಮಿಲಿ ಫ್ರೆಂಡ್ಸ್ ಥರ ಇರ್ತೀವಿ ನಾವು. ಏನೇ ವಿಷಯ ಆದರೂ ಓಪನಾಗಿ ಚರ್ಚೆ ಮಾಡ್ತೀವಿ, ಹಾಗಾಗಿ ಏನೂ ತೊಂದರೆ ಇಲ್ಲ.
ಸೊ ಇನ್ನು ಆಶಾರಾಣಿ ಅಂತಂದ್ರೇ ನೆಗೆಟಿವ್ ಕ್ಯಾರೆಕ್ಟರು, ತುಂಬ ಖಡಕ್ ಅಂತ ಆಗಲೇ ಹೇಳಿದೆ ನಾನು. ಸೊ ಈ ರೀತಿ ಎಲ್ಲ ರೆಸ್ಪಾನ್ಸ್ ಬಂದಾಗ, ಅಂದರೆ ನೀವು ಹೊರಗಡೆ ಹೋದಾಗ ಈ ರೀತಿ ಜನ ನಿಮಗೆ ಗುರುತಿಸಿದ್ದಾಗ ನಿಮಗೆ ಯಾವತ್ತಾರು ಅನಿಸಿದ್ಯಾ, ಅಂದರೆ ಬೇಡ ಇನ್ನು ನೆಗೆಟಿವ್ ಪಾತ್ರ ಮಾಡೋದು, ಯಾವ್ದಾದ್ರು ಪಾಸಿಟಿವೇ ಹೋಗಬೇಕು ಅಂತ ಯಾವ್ದಾದ್ರು ಯೋಚನೆ ಮಾಡಿದ್ದೀರಾ?
ಖಂಡಿತ ಇಲ್ಲಮ್ಮ. ಪಾತ್ರ ಯಾವುದಾದ್ರೂ ಅದನ್ನು ಜೀವಿಸೋದೇ ಒಬ್ಬ ಕಲಾವಿದ ಅಥವಾ ಕಲಾವಿದೆಯ ಒಂದು ಗುಣ ಅಂತ ನನ್ನ ಅನಿಸಿಕೆ. ಯಾಕೆಂದರೆ ಒಂದು ನಿಂತ್ಕೊಳ್ಳೋ ಪಾತ್ರ ಆದ್ರೂ ಈಗ ಒಂದು ಸ್ಟೇಜಲ್ಲೇ ಆಗಲಿ ನೋಡಿ, ಎಲ್ಲ ಒಂದು ಅಷ್ಟು ಮೇನ್ ಕ್ಯಾರೆಕ್ಟರ್ಸ್ ಮಾಡ್ತಾ ಇರ್ತಾರೆ. ನಾವು ನಿಂತ್ಕೊಂಡವ್ರು ಎಲ್ಲೇನೋ ಹಿಂಗೆ ಕೇರ್ಕೊಳ್ಳೋದು ಹಂಗೇನೋ ಮಾಡಿದ್ರೆ ಇಲ್ಲಿ ಗಮನ ಬಿಟ್ಟು ಅವನ ಕಡೆ ಹೊಟ್ಟೋಗುತ್ತೆ ಅಲ್ವಾ? ಅವ್ನು ಕರೆಕ್ಟಾಗಿ ನಿಂತಿದ್ರೇ ಹಾಗೆ. ಹಾಗಾಗಿ ನನಗೆ ಯಾವತ್ತೂ ಏನೂ ಅನಿಸಿಲ್ಲ, ಯಾವುದೇ ಪಾತ್ರ ಕೊಡಲಿ ಆ ಪಾತ್ರಕ್ಕೆ ನ್ಯಾಯ ಸಲ್ಲಿಸೋದಕ್ಕೆ ನಾನು ಆದಷ್ಟು ಶ್ರಮ ಪಡ್ತೀನಿ, ಆದಷ್ಟು ಪ್ರಯತ್ನ ಪಡ್ತೀನಿ. ದೇವ್ರ ದಯದಿಂದ ಅದು ರೀಚು ಆಗ್ತಾಯಿದೆ ಜನಕ್ಕೆ, ಯಾವತ್ತೂ ಏನೂ ಅನಿಸಿಲ್ಲ. ಆ್ಯಕ್ಚುಲಿ ನಾನು ರಂಗಭೂಮಿಯಿಂದ ಬಂದಿರೋದ್ರಿಂದ ರಂಗಭೂಮಿಲೆಲ್ಲ ನನಗೆ ಪಾಸಿಟಿವ್ ಕ್ಯಾರೆಕ್ಟರ್ಸೇ ಜಾಸ್ತಿ ಮಾಡೋದು. ನಾನು ಸ್ಟಾರ್ಟಿಂಗ್ ಬಂದಾಗಲೂ ಒಂದೆರಡು ಪಾಸಿಟಿವ್ ಕ್ಯಾರೆಕ್ಟರ್ಸೇ ಅಮ್ಮನಾಗಿ ಮಾಡಿದ್ದು. ರವಿಕಿರಣ್ ಸರ್ ಹೇಳೋರು, ಒಂದು ಆ ಟೈಮಲ್ಲಿ ನನ್ನವಳಂತ ಒಂದು ಸೀರಿಯಲಲ್ಲಿ ಮಾಡ್ತಾಯಿದ್ದೆ, ಅವ್ರ ತಾಯಿ ಕ್ಯಾರೆಕ್ಟ್ರ್ ಮಾಡ್ತಾಯಿದ್ದೆ, ತುಂಬ ಸಾಫ್ಟ್ ತಾಯಿ ಅದು. ಒಂದು ವಿಲ್ಲನ್ ಕ್ಯಾರೆಕ್ಟರ್ಗೆ ಆಫರ್ ಬಂದಾಗ, ಏ ನಿಮ್ಮ ವಿಲನ್ಸ್ ಊಟ ಆಗಲ್ಲ ರೀ ನಿಮ್ಮ ಮುಖಕ್ಕೆ, ನೀವು ಸಾಫ್ಟ್ ತಾಯಿ ಅಷ್ಟೇ ಅಂತ.
ಈಗ ಸಿಕ್ಕಿದ್ರೆ ನೀವು ಅದಕ್ಕೆ ಸರಿ ಬಿಡಿ, ನೀವು ಸಾಫ್ಟ್ ತಾಯಿ ಅಲ್ಲ ನೀವು ಅಂತಾರೆ. ನನಗೆ ಅಂದರೆ ಕಲಾವಿದರು ಎಲ್ಲ ಪಾತ್ರನೂ ಮಾಡ್ಬೋದು. ಆಮೇಲೆ ಇನ್ನೊಂದೊಂದು ಸಲ ಏನಾಗುತ್ತೆ ಅಂದರೆ, ಈಗ ನೀವು ಹೇಳ್ದಾಗೆ ನಾನು ವಿಲ್ಲನ್ ಅತ್ತೆ, ಗಟ್ವಾಣಿ ಅತ್ತೆ, ಹಿಂಗಿಂಥ ಕ್ಯಾರೆಕ್ಟ್ರ್ ಅಂದರೆ ನನ್ನ ಅಥವಾ ಇನ್ನೊಂದಷ್ಟು ಕಲಾವಿದರು ಜ್ಞಾಪಕಕ್ಕೆ ಬರ್ತಾರೆ. ಅದಕ್ಕೆ ಅಂತ ಫಿಕ್ಸ್ ಮಾಡಿಬಿಡ್ತಾರೆ ನಮ್ಮನ್ನ. ಅಂದರೆ ಒಬ್ಬ ಆರ್ಟಿಸ್ಟ್ನ ಅವ್ರಿಗೆಲ್ಲ ಥರನೂ ಮೋಲ್ಡ್ ಮಾಡೋವಂಥ ಶಕ್ತಿ ನಿರ್ದೇಶಕರ ಕೈಯಲ್ಲಿರುತ್ತೆ, ಕತೆ ಕೈಯಲ್ಲಿರುತ್ತೆ, ಆ ಕ್ಯಾರೆಕ್ಟ್ರ್ ಕೈಯಲ್ಲಿರುತ್ತೆ. ಯಾವುದೇ ಕ್ಯಾರೆಕ್ಟ್ರ್ ಆದರೂ ನಾವು ಮಾಡಿ ಸೈ ಅನ್ನಿಸ್ಕೊಳ್ಳೋಂಥ ಶಕ್ತಿ ತಾಕತ್ತು ನಮ್ಮಲ್ಲೂ ಇರಬೇಕು. ನಮ್ಮಿಂದ ಅಭಿನಯ ತೆಗೆಸೋವಂಥ ಒಂದು ಕೈ ಚಳಕ ನಿರ್ದೇಶಕರಲ್ಲೂ ಇರಬೇಕು ಅಲ್ವಾ?